ಪೂಜ್ಯ ಶ್ರೀಗಳಿಗೆ ಸತ್ಕಾರ ಮಾಡಿ ಆಶೀರ್ವಾದವನ್ನು ಪಡಿತಾ ಇದ್ದಾರೆ ಶ್ರೀ ಗುರುರಾಜ್ ಹುಣಸಿಮರದ್ ಅವರು. ಪರಮ ಪೂಜ್ಯ ಪರಮ ಪೂಜ್ಯ ಶ್ರೀ ಶಿವಾನಂದ ಶಿವಯೋಗಿ ರಾಜಯೋಗೀಂದ್ರ ಮಹಾಸ್ವಾಮಿಗಳು, ಕೋಡಿಮಠ ಮಹಾಸಂಸ್ಥಾನ ಹಾರನಹಳ್ಳಿ ಇವರಿಗೆ, ಪೂಜ್ಯ ಜಗದ್ಗುರು ಶ್ರೀ ಫಕೀರ ಗೋದಾಲೇಶ್ವರ ಮಹಾಸ್ವಾಮಿಗಳು, ಭಾವೈಕ್ಯತಾ ಮಹಾಸಂಸ್ಥಾನ ಮಠ ಶಿರಹಟ್ಟಿ ಇವರಿಗೆ, ಪೂಜ್ಯ ಶ್ರೀ ಜಗದ್ಗುರು ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು, ಪಂಚಮಸಾಲಿ ಪೀಠ ಕೂಡಲ ಸಂಗಮ ಅವರಿಗೂ ಕೂಡ ಪ್ರೀತಿಯ ಸತ್ಕಾರ ಮರದ್ ಅವರು.
ಕೈ ಹಾಕ್ಬೇಡ್ರಿ, ಕೈ ಬೇಡ್ರಿ, ಒಂದ್ ನಿಮಿಷ. ಕೈ ಹಾಕ್ಬೇಡ್ರಿ, ಅವತ್ತು ಮಾಡ್ಲಿ, ಒಂದೊಂದು ಕೊಡ್ರಿ. ಎಲ್ಲ ಕೈಗೆ ಬಾಕಿ ಏನ್ ಮಾಡ್ತೀರಿ? ಫಲ ಕೊಡ್ರಿ.
ವೇದಿಕೆಯಲ್ಲಿರುವಂತಹ ಪೂಜ್ಯರಾದ ಎಲ್ಲ ಸ್ವಾಮೀಜಿಗಳಿಗೆ ಸತ್ಕಾರ ಮಾಡ್ತಾ ಆಶೀರ್ವಾದವನ್ನು ಆಶೀರ್ವಚನ.
ಸರ್ಕಾರದವ್ರ ಮುಖಂಡತ್ವದಲ್ಲಿ ಇಲ್ಲಿ ನಡೆದೈತಲ್ಲ, ಇದರಷ್ಟು ತಾಕತ್ತು ಅದಕ್ಕೆ ಬರಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಸರ್ಕಾರದ ಕೃಪಾಛತ್ರದಲ್ಲಿ ಕೋಟಿಗಟ್ಟಲೆ ಹಣ ಚೆಲ್ಲಿ ಮಾಡುವಂತ ಕಾರ್ಯಕ್ರಮ ಅದು. ಆದ್ರೆ ಗಮನಿಸಬೇಕು, ಉತ್ತರ ಕರ್ನಾಟಕದಲ್ಲಿ ಬಹುಶಃ ಇಷ್ಟು ಅಪರೂಪದ ಕಾರ್ಯಕ್ರಮವನ್ನ ಯಾರಾದ್ರೂ ಮಾಡ್ತಾರಂದ್ರೆ ಅದು ಗುರುರಾಜ್ ಹುಣಸಿಮರದ ಮಾತ್ರ ಮಾಡ್ತಾರೆ ಅನ್ನೋದನ್ನ ನಾವು ಮುಕ್ತ ಕಂಠದಿಂದ ಹೇಳಬೇಕಾಗ್ತದೆ. ಹಿಂದೆ ಸಾರಿ ಬಂದಾಗ ಐದು ಆನೆಗಳಿದ್ವು ಇಲ್ಲಿ, ಐದು ಆನೆ ಇದ್ವು. ಈಗ ಅವರು ಹನ್ನೊಂದು ಆನೆ ತರಿಸುವಷ್ಟ ಗಟ್ಟಿದಾರ ಅವ್ರು. ಆದ್ರೆ ಎರಡ ಯಾಕೆ ಬಂದಾವಪ್ಪ ಅಂದ್ರೆ ಕಾನೂನು ಬಹಳ ಎಡವಟ್ಟು ಬಂದಾವ. ನಮ್ಮ ಮಠದ ಆನಿನ ಸರ್ಕಾರದವ್ರು ತಗೊಂಡು ಹೋಗ್ಯಾರ. ಅಂದ್ರ ಸರ್ಕಾರದಲ್ಲಿ ಅಧಿಕಾರಿಗಳು ಅಯೋಗ್ಯರು ಬಂದಾರ. ನಿಮಗಿನ್ನೂ ಹೇಳ್ಬೇಕಂದ್ರೆ ರಾಜಕೀಯ ನಾಯಕರು ಅಯೋಗ್ಯರು ಬಂದಾರ. ನನಗ್ ಮೇನಕಾ ಗಾಂಧಿ ಫೋನ್ ಮಾಡ್ಯಾಳ. ನಾ ಹೇಳುದು ಗೊತ್ತಾತ ನಿಮ್ಗೆ? ಆಕೆ ಎಲ್ಲಿರ್ತಾಳ ಅಂದ್ರೆ ಧಾರವಾಡದಾಗಿರಾಕಿರ ಅಲ್ಲ, ಬೆಂಗಳೂರಾಗಿರುವಾಕಿರ ಅಲ್ಲ, ಆಕೆ ಇರುವುದು ದಿಲ್ಲಿಯಾಗ. ನಮ್ಮ ಮಠದ ಆನಿ ಸಲುವಾಗಿ ಆಕೆ ಫೋನ್ ಮಾಡ್ಯಾಳ, ನಿಮ್ಮ ಮಠದ ಆನಿ ನೀವು ಸರಿಯಾಗಿ ಜೋಪಾನ ಮಾಡಾಕತ್ತಿಲ್ಲ ಅಂತ ಹೇಳಿ. ನೀ ಯಾವಾಗ ಬಂದಿದ್ದೇವ ಸಿರಟ್ಟಿಗೆ ಅಂದ್ ಹೇಳ, ನೀ ಯಾವಾಗ ಬಂದಿದ್ದೆ ನಮ್ಮವ್ವ ಸಿರಟ್ಟಿಗೆ ಅಂತ ಕೇಳಿದೆ. ಆ ನಾ ಕೇಳಿದೆ ಆಕಿನ, ನಿಮ್ಮ ಆನಿ ನೀವು ಜೋಪಾನ ಮಾಡುದಿಲ್ಲ ಅಂತ ಆಕೆ ಅಂದಾಗ, ಸಾತ್ ಸಾಲ್ ಸೆ ಹಮ್ ಲೋಗ್ ಪಾಲನ್ ಕರ್ ರಹೆ ಹೈ, ಆಪ್ ಕ್ಯೂ ಆಪ್ ಅಭಿ ತಕ್ ಕ್ಯೂ ನಹಿ ಆಯೆ ಅಂತ ಕೇಳಿದ್ದೆ ಆಕಿನ. ಅರವತ್ತು ವರ್ಷದಿಂದ ಜೋಪಾನ ಮಾಡಾಕತ್ತೀವಿ ಅದನ್ನ ಆನಿನ, ನೀ ಯಾವಾಗ ಬಂದಿ, ಬಂದೇ ಇಲ್ಲಲ್ಲೇ, ಯಾಕೆ ಹಿಂಗ್ ಕೇಳಾಕತ್ತಿದಿ ಅನ್ನುವಂತ ಮಾತನ್ನ ಹೇಳಿದೆ. ಅಂದ್ರೆ ಕೆಲವು ಜನ ರಾಜಕಾರಣಿಗಳು ತಲೆ ಕೆಟ್ಟವ್ರದಾರ. ಆ ತಲೆ ಕೆಟ್ಟವ್ರ ಪೈಕಿ ಆಕೆ ಒಬ್ಬಾಕಿ ಮೇನಕಾ ಗಾಂಧಿ ಒಬ್ಬಾಕಿ. ಎಲ್ಲರ ಆನೆ ಕಡಿಮೆ ಆಗ್ಯಾವಪ್ಪ ಅಂತಂದ್ರೆ ಆಕೆ ಸಾಯೋ ತನಕ ಆನೆ ಹೆಚ್ಚಾಗುವುದಿಲ್ಲ.
ನಿಮಗೆ ಇದ್ದಿದ್ದು ಹೇಳ್ಬೇಕಪ್ಪ ಅಂತಂದ್ರ ಅಂತ ಹುಚ್ಚುಗಾಟಿ ಹೆಂಗಸರು ಬಂದಿರೋದ್ರಿಂದ ಇವೆಲ್ಲ ಸಂಸ್ಕೃತಿಗಳು ನಾಶ ಆಗಾಕತ್ತಾವ. ಇದ್ದಿದ್ದು ಹೇಳಾಕತ್ತೀನಿ, ಮಾಧ್ಯಮದವ್ರು ಬರೆಯಂಗಿದ್ರೆ ಬರಬ್ಬರಿ ಆಕಿ ಕೇಳೋ ತನಕ ಬರೀರಿ. ಅಂತ ಅಯೋಗ್ಯರನ್ನ ನೋಡ್ಕೊಳ್ಳೋ ತಾಕತ್ತು ನಮಗೈತಿ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀವಿ. ಯಾಕೆ ಅಂತಂದ್ರೆ ಅಧಿಕಾರಿಗಳಿಗೆ ಬುದ್ಧಿ ಇಲ್ಲ, ನಾಯಕರುಗಳಿಗೆ ಬುದ್ಧಿ ಇಲ್ಲ. ಇಲ್ಲಿ ಅಧಿಕಾರ ಮಾಡತಕ್ಕಂಥವ್ರು ಸಂಸ್ಕೃತಿಯನ್ನು ಉಳಿಸಲಿಕ್ಕೆ ಅಧಿಕಾರ ಮಾಡ್ಬೇಕೇ ಹೊರತಾಗಿ ಸಂಸ್ಕೃತಿಯನ್ನ ನಾಶ ಮಾಡ್ಲಿಕ್ಕೆ ಯಾರು ಕೂಡ ಅಂತ ಕೆಲಸ ಮಾಡಬಾರದು. ಮೈಸೂರು ದಸರಾಕ್ಕೆ ಎಷ್ಟು ರೊಕ್ಕ ಕೊಡ್ತಾರ ಅದರ ಅರ್ಧ ರೊಕ್ಕನರ ಧಾರವಾಡದ ದಸರಾಕ್ಕೆ ಕೊಡುವಂತ ಕಾನೂನು ಬಂದಾಗ ಮಾತ್ರ ಪ್ರಾದೇಶಿಕ ಅಸಮತೋಲನ ಅಂತಕ್ಕಂಥದ್ದು ನಿವಾರಣೆ ಆಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು. ಗುರುರಾಜ್ ಹುಣಸಿ ಮರದವ್ರನ್ನ ಕೇಳಿದೆ, ಇಷ್ಟೆಲ್ಲ ಮಾಡಾಕತ್ತಿರಲ್ಲ ಹೆಂಗ್ ಮಾಡ್ತೀರಿ ಅಂತ ಕೇಳಿದೆ. ಒಂದು ದಿವಸ ಮಾಡೋದು ಸುಲಭ ಐತಿ, ಇಪ್ಪತ್ನಾಲ್ಕು ವರ್ಷ ಮಾಡೋದು ಬಹಳ ಕಷ್ಟದ. ಈಗ ಇಪ್ಪತ್ತೊಂದು ವರ್ಷ ಈ ಎರಡು ಆನಿ ತರಿಸ್ಬೇಕಂದ್ರೆ ಒಂದ್ ಆನಿಗೆ ಕನಿಷ್ಠ ಒಂದ್ ಲಕ್ಷ ರೂಪಾಯಿ ಖರ್ಚಾಕತ್ ನಿಮ್ ತಲೆಯಾಗಿರ್ಲಿ. ಒಂದು ಅವು ಏನು ಸಾರೋಟ ಅಂತ ತರಿಸ್ಯಾರಲ್ಲ, ಒಂದು ಸಾರೋಟ ತರಿಸ್ಬೇಕಾತಪ್ಪ ಅಂತಂದ್ರೆ ಕನಿಷ್ಠ ಹದಿನೈದು ಸಾವಿರ ರೂಪಾಯಿ ಇದ್ದೂರಾಗಿಂದಾಗಿದ್ರ ಹದಿನೈದು ಸಾವಿರ ರೂಪಾಯಿ ಖರ್ಚಾಕೈತಿ. ಒಬ್ಬ ಛತ್ರಿ ಹಿಡ್ಕೊಂಡ್ ನಿಂತಾನಪ್ಪ ಅಂದ್ರ ಅವ್ನಿಗೆ ಎರಡೂವರೆ ಸಾವಿರ ರೂಪಾಯಿ ಕನಿಷ್ಠ ಕೊಟ್ರೆ ಛತ್ರಿ ಹಿಡ್ಕೊಂಡ್ ನಿಲ್ತಾನ. ಇವ್ರೇನು ಭಜನೆ ಮಾಡೋರು ಬಂದಾರಲ್ಲ, ಸುಮ್ಮನೆ ಬಂದಾರ ಅಂತ ಮಾಡಿರಿ ನೀವು? ಇವ್ರಿಗೂ ಎಲ್ಲಾ ಕೊಟ್ರ ಬರ್ತಾರ. ನಾವು ಸ್ವಾಮಿಗಳದಿವಲ್ಲ, ನಾವೇನ್ ಹಂಗ ಬಂದೀವಿ ಅಂತ ತಿಳ್ಕೊಂಡ್ರಿ ನೀವು? ನಾವು ಬರೋಬ್ಬರಿ ಪಾಕಿಟ್ ಕೊಟ್ರೆ ಅಷ್ಟ ಬರ್ತೀವಿ ನಾವು. ಈ ವರ್ಷ ಪಾಕಿಟ್ ಕೊಟ್ಟಿಲ್ಲ ಅಂದ್ರೆ ಮುಂದಿನ ವರ್ಷ ಜಾಕೆಟ್ ನೀವು ಹಾಕೊಂಡ್ ಕುಂದ್ರಪ್ಪ, ನಾವು ಬರಂಗಿಲ್ಲ ಅಂತ ಹೇಳ್ತೀವಿ ನಾವು. ಅಂದ್ರ ಯಾರು ಹಂಗ ಬರಲ್ಲ. ನಿಮಗೆ ಇದ್ದ ಮಾತು ಹೇಳ್ಬೇಕಪ್ಪ ಅಂತಂದ್ರ ವೇದಿಕೆ ಮೇಲೆ ಕುಂದ್ರವ್ರಿಗೆ ಚಲೋ ಶಾಲ್ ಹಾಕ್ಲಿಲ್ಲ ಅಂದ್ರೆ ಗುರುರಾಜ್ ಹುಣಸಿ ಮರದ ನೋಡ್ಕೋತೀನಿ ಅನ್ನೋರು ಇರ್ತಾರೆ. ಅಂದ್ರೆ ಇಷ್ಟು ಕಷ್ಟದ ಕಾಲದೊಳಗೆ ಈ ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ಬೇಕು. ನಾವೀಗ ಮೊನ್ನೆ ಹತ್ತೊಂಬತ್ತನೇ ತಾರೀಕಿಗೆ ವೀರಶೈವ ಲಿಂಗಾಯತ ಏಕತಾ ಸಮಾವೇಶ ಅಂತ ಒಂದು ಸಮಾವೇಶ ನಮ್ಮ ಮುಖಂಡತ್ವದೊಳಗ ಜಗದೀಶ್ ಶೆಟ್ಟರ್ ಸಾಹೇಬ್ರು ಹೇಳಿದ್ರಲ್ಲ ಮಾಡಿದ್ವಿ. ನಮ್ಮ ಸಮಾಜದೊಳಗ ಎಲ್ಲರೂ ಉದಾರಿಗಳದಾರ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಆ ಕಾರ್ಯಕ್ರಮನ ವೀರಶೈವ ಲಿಂಗಾಯತ ಸಲುವಾಗಿ ನಾವು ಮಾಡಿದ್ರೆ ಎಂಬತ್ತು ಸಾವಿರ ಎಂಬತ್ತು ಲಕ್ಷ ರೂಪಾಯಿ ಅದಕ್ಕೆ ಖರ್ಚಾತು. ಎಂಬತ್ತು ಲಕ್ಷ ರೂಪಾಯಿ ಖರ್ಚಾದ್ರೆ ಸಾರ್ವಜನಿಕರಿಂದ ಕೂಡಿರ್ತಕ್ಕಂತ ಹಣ ಐವತ್ತೊಂದು ಲಕ್ಷ. ಐವತ್ತೊಂದು ಲಕ್ಷ ಉಳಿದ ಲಕ್ಷ ಏನು ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿ ನನ್ನ ಮೈ ಮೇಲೆ ಬಿತ್ತದು. ಅಂದ್ರೆ ಗುರುರಾಜ ಹುಣಸಿ ಮರದ ಎಷ್ಟು ರೊಕ್ಕ ಉಳಿಸ್ಕೊಂತಾರನ ಅನ್ನೋ ಮಂಗ್ಯನ ಮಕ್ಕಳು ಇಲ್ಲಿ ಬಂದು ಹಿರೇತನ ಮಾಡಿದ್ರೆ ಗೊತ್ತಾಗುತ್ತ ಹೊರತಾಗಿ, ಇಲ್ಲ ಅಂದ್ರೆ ಬರೇ ಅಲ್ಲಿ ಮನ ಕೂತ್ಕೊಂಡು ಅಪವಾದ ಕೊಟ್ಟರು ಗೊತ್ತಾಗೋದಿಲ್ಲ. ಮಾನ ಮರ್ಯಾದೆ ಇಟ್ಕೊಂಡು ವಿಚಾರ ಮಾಡ್ಬೇಕಾಗತ್ತ ಹೊರತಾಗಿ ಮನುಷ್ಯ ಹುಚ್ಚುಚ್ಚರ ಮಾತಾಡಿದ್ರೆ ನಡೆಯಂಗಿಲ್ಲ. ಯಾವನು ಹೇಳಿದ್ನಂತ ಗುರುರಾಜ್ ಹುಣಸಿ ಮರದ ರೊಕ್ಕ ಮಾಡ್ಕೊಂತಾರೆ ಇದ್ರಾಗ ಅಂತೇಳಿ. ರೊಕ್ಕ ಮಾಡಿಕೊಳ್ಳೋದು ಯಾವಾಗ ಗೊತ್ತಾಗುತ್ತಂದ್ರೆ ಹಿರೇತನ ಮಾಡಿ ಕಾರ್ಯಕ್ರಮ ಮಾಡಿದ್ರೆ ರೊಕ್ಕ ಹೊಕ್ಕೈತೋ ಬರ್ತೈತೆ ಅನ್ನೋದು ಗೊತ್ತಾಕತ್ತೆ ಹೊರತಾಗಿ ಇಲ್ಲ ಅಂದ್ರೆ ಗೊತ್ತಾಗೋದಿಲ್ಲ. ಅವತ್ತೇನು ನಾನು ಹುಬ್ಬಳ್ಳಿಯ ಕಾರ್ಯಕ್ರಮ ಮಾಡಿದ್ನಲ್ಲ, ಎಷ್ಟು ಜನ ರಾಜಕಾರಣಿಗಳು ವೇದಿಕೆ ಮೇಲೆ ಇದ್ರಂದ್ರೆ ಕನಿಷ್ಠ ಐವತ್ತು ಜನ ರಾಜಕಾರಣಿಗಳಿದ್ರು. ಅದ್ರಾಗ ಒಬ್ಬ ರಾಜಕಾರಣಿ ಮಾತ್ರ ದೇಣಿಗೆ ಕೊಟ್ರ, ಅದು ರೋಣದ ಜಿ ಎಸ್ ಪಾಟೀಲ್, ಉಳಿದವನು ಯಾವನು ಕೊಟ್ಟಿಲ್ಲ.
ನಿಮಗ್ ಗೊತ್ತಿರ್ಲಿ, ಅಂದ್ರೆ ಬಾಳ್ ಮಂದಿ ಏನ್ ನನಗ್ ಫೋನ್ ಮಾಡಿರ್ತಾರಂದ್ರ, ಏ ಅವರೆಲ್ಲ ಮ್ಯಾಲ ಕುಂತಿರ್ತಾರಲ್ಲ, ಭಾರಿ ಭಾರಿ ಕೊಟ್ಟು ಹೋಗಿರ್ತಾರ್ರಿ ಅಂತೇಳಿ ಬಾಳ್ ಮಂದಿ ತಿಳ್ಕೊಂಡಿರ್ತಾರೆ. ಎಲ್ಲರೂ ಕೈ ಕೊಟ್ಟು ಹೋಗಿರ್ತಾರ ಹೊರತಾಗಿ ಅವನು ಕೂಡ ಕಾಣಿಕ ಕೊಟ್ಟು ಹೋಗಿರೋದಿಲ್ಲ. ಅಂದ್ರೆ ನಾ ಹೇಳ್ತಾ ಇರೋದು, ನೋಡಿ ಸಹಿಸಿಕೊಳ್ಳಕ್ಕಾಗಲಾರ್ದಷ್ಟು ಕೆಟ್ಟ ಮನಸ್ಸುಗಳು, ಜೊತೆಗೆ ಸಹಕಾರ ಮಾಡಲಾರ್ದಷ್ಟು ಸಣ್ಣ ಮನಸ್ಸುಗಳು ಈ ನಾಡಿನೊಳಗೆ ಬಂದಿರೋದ್ರಿಂದ ಹಬ್ಬ ಹರಿದಿನಗಳು ಕಡಿಮೆ ಆಗ್ತಾ ಇದ್ದಾವೆ, ಸಂಸ್ಕೃತಿ ಅಂತಕ್ಕಂಥದ್ದು ಕಡಿಮೆ ಆಗ್ತಾ ಇದೆ. ಇದು ಯಾವ ಕಾಲಕ್ಕೂ.
ಧಾರವಾಡ ದಸರಾ ಜಂಬೂ ಸವಾರಿ ಅಂಗವಾಗಿ ಅತ್ಯಂತ ವಿಜೃಂಭಣೆಯಿಂದ ಧಾರವಾಡದ ಜನತೆ ಸ್ವಾಗತವನ್ನು ಮಾಡಿಕೊಂಡು ಅತ್ಯಂತ ಎಲ್ಲಾ ಕಡೆಗಳಲ್ಲಿ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಯುವಕರು, ಮಹಿಳೆಯರು, ಎಲ್ಲ ಸಮುದಾಯದವರು, ಇವತ್ತು ಅಲ್ಪ ಮುಸ್ಲಿಮಾನರು ಸಹಿತ ಅಲ್ಲಿ ಬಂದಿರತಕ್ಕಂತ ಎಲ್ಲ ಈ ನಮ್ಮ ಕಲಾವಿದರಿಗೆ ಆ ಪಾನಕಾನ ಕೊಡೋದಂತದ್ದಾಗ್ಲಿ, ನೀರ್ ಕೊಡೋದಂತದ್ದಾಗ್ಲಿ, ಎಲ್ಲ ರೀತಿಯಿಂದ ಸಹಕಾರವನ್ನು ಧಾರವಾಡ ಜನತೆ ಮಾಡಿದ್ದಾರೆ. ನಾನು ಅವರಿಗೆ ಕೃತಜ್ಞತೆಯನ್ನು ಹೇಳ್ತೀನಿ. ಅತ್ಯಂತ ಯಶಸ್ವಿ ಇವತ್ತು ಧಾರವಾಡ ಸುತ್ತ ರ- ಆ ರಸ್ತೆ ಆಜು ಬಾಜು ಜನ ಇವತ್ತು ಅತ್ಯಂತ ಶಿಸ್ತುಬದ್ಧವಾಗಿ ಸ್ವಾಗತವನ್ನು ಮಾಡಿದ್ದಾರೆ. ಮತ್ತೆ ಎಲ್ಲಾ ಕಲಾ ತಂಡಗಳು ಇವತ್ತು ಬೇರೆ ಬೇರೆ ಜಿಲ್ಲೆಗಳಿಂದ ಅನೇಕ ಕಲಾ ತಂಡಗಳು ಬಂದಿದ್ದು, ಆ ಎಲ್ಲಾ ಕಲಾ ತಂಡಗಳು ಅವರು ಸಹ ಅತ್ಯಂತ ಆ, ಉತ್ಸಾಹದಿಂದ ಇವತ್ತು ಧಾರವಾಡ ದಸರಾ ಜಂಬೂ ಸವಾರಿ, ಇವತ್ತು ಮೈಸೂರು ದಸರಾವನ್ನು ಮರೆಸುವಂತ ಒಂದು ಆ, ಒಂದು ದೊಡ್ಡ ಕಾರ್ಯಕ್ರಮವನ್ನೇ ಎಲ್ಲ ಜನ ಮಾಡಿದಾರ. ಮತ್ತು ಜನನು ಹಂಗೆ ಸ್ಕೋಪ್ ಕೊಟ್ಟಿದಾರ. ಧಾರವಾಡ ಗಾಂಧಿನಗರದ ಕೋಡಿಮಠ ಸ್ವಾಮೀಜಿ ಅವರಿದ್ರು, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಇದ್ರು, ಮಾಜಿ ಶಾಸಕರಾಗಿ ಸಚಿವರಾಗಿರ್ತಕ್ಕಂಥ ಕೆ ಎನ್ ಗಡ್ಡಿ ಅವರು, ಆ ಹಾಲಿ ಆ, ಶಾಸಕರುಗಳು ಮತ್ತು ನಮ್ಮ ಪೂಜ್ಯ ದಿಂಗಾಲೇಶ್ವರ ಸ್ವಾಮೀಜಿಯವರು ಮತ್ತು ಆ ನಮ್ಮ ಜ- ಜಯಮೂರ್ತಿ ಜಯ ಸ್ವಾಮಿಗಳು ಮತ್ತು ಮೂರ್ ಸಾವಿರ ಮಠ ಸ್ವಾಮಿಗಳು, ಹೀಗೆ ಅನೇಕ ಸ್ವಾಮೀಜಿಯವರು ಮತ್ತು ಅನೇಕ ತಂಡಗಳು ಬಂದು ಇವತ್ತು ಅತ್ಯಂತ ಯಶಸ್ವಿ ಮಾಡಿದಾರೆ. ಧಾರವಾಡದಲ್ಲಿ ಇದೊಂದು ಅದ್ಭುತವಾದಂತ ಒಂದು ಪ್ರದರ್ಶನ ಅಂತ ದೇವಿಯ ಒಂದು ಇದು. ಕ- ಕೋಡಿಮಠ ಶ್ರೀಗಳು ಸಹ ದಾ- ಗಾಂಧಿನಗರದಿಂದ ನಮ್ಮ ಕಲಾಭವನವರೆಗೂ ಆ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಅತ್ಯಂತ ಉತ್ಸಾಹದಿಂದ ಪಾಲ್ಗೊಂಡದಕ್ಕೆ ನಾನು ಅವರಿಗೂ ಸಹ ಕೃತಜ್ಞತೆ ಹೇಳಿ ನಮ್ಮ ಧಾರವಾಡ ದಸರಾ ಜಂಬೂ ಸವಾರಿ ಮೆರವಣಿಗೆ ಆ, ಪಾಲ್ಗೊಂಡಿರ್ತಕ್ಕಂಥ ಎಲ್ಲರಿಗೂ ಕೃತಜ್ಞತೆ ಹೇಳ್ತೇನೆ.